ಯಾವ ಪಕ್ಷ ಗೆಲ್ಬೇಕು ಅಂತ ನಿಮ್ಮ ಅಭಿಪ್ರಾಯ ಇದೆ? ನಿಮ್ ಪ್ರಕಾರ ಯಾವ ಪಕ್ಷ ಬಂದ್ರೆ ಇಲ್ಲೆಲ್ಲ ಅಭಿವೃದ್ಧಿ ಆಗುತ್ತೆ ಅಂತ ಅನ್ಸುತ್ತೆ? ನಿಮ್ ಪ್ರಕಾರ ಯಾವ ಪಕ್ಷ ಬಂದ್ರೆ ಒಳ್ಳೇದಾಗುತ್ತೆ ದೇಶಕ್ಕೆ ಅಂತ ಅನ್ಸ್ತದೆ?
ಯಾವುದು ಅಂತ ಹೇಳೋದು, ಬಿಜೆಪಿ ಬಂದರೆ ಒಳ್ಳೆಯದು.
ಕಾಂಗ್ರೆಸ್ ಗೆಲ್ತದೆ, ಹದಿನೈದಕ್ಕೆ ಎರಡು ಸೀಟ್ ಗೆಲ್ತದೆ ಲೋಕಸಭಾ ಎಲೆಕ್ಷನ್.
ಹಾಗಿದ್ರೆ ನಿಮ್ ಪ್ರಕಾರ ನಾಳೆ ಕಾಂಗ್ರೆಸ್ ಗೆಲ್ಬೇಕು.
ಒಳ್ಳೇದಾಗ್ಬೇಕಷ್ಟೇ ನಮಗೆ, ನಾವು ಕೇಳೋದು ಅಷ್ಟೇ, ನಮಗೆ ಒಳ್ಳೇದು ಬೇಕು.
ಹಾಗಿದ್ರೆ ನೀವು ನಾಳೆ ಓಟ್ ಹಾಕ್ತೀರಾ?
ಹಾಕ್ಲೇಬೇಕು. ಮೂವತ್ತೈದು ಓಟ್ ಇದೆ ನಮ್ಮದು ಫ್ಯಾಮಿಲಿ, ಹಾಕ್ಬೇಕು, ಹಾಕ್ತೀವಿ.
ನಮ್ಮ ದೇಶ ಗಡಿನ ಯಾರು ಕಾಪಾಡ್ತಾರೆ ಅವ್ರ ಮೇಲೆ ಅಭಿಮಾನಿ ಜಾಸ್ತಿ.
ಓಕೆ. ಸಮಗ್ರ ಅಭಿವೃದ್ಧಿಯಲ್ಲಿ ನೀವು ಯಾವ ಯಾವ ಪಕ್ಷದ ಪರ ನೋಡ್ತಾ ಇರಾ?
ಅಭಿವೃದ್ಧಿ ಅಂದರೆ ಎಪ್ಪತ್ತೈದು ವರ್ಷದಿಂದ ಎಲ್ಲ ಅಭಿವೃದ್ಧಿ ಆಗಿರೋದಕ್ಕೆ ಈ ಮಟ್ಟಕ್ಕೆ ಬಂದಿರೋದು.
ಓಕೆ.
ಗಡಿನ ನಾವು ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರ ಬಗ್ಗೆ ಪರವಾಗಿ ಐತೆ.
ಓಕೆ.
ಮೋದಿನೇ ದೇಶ ಕಾಪಾಡಬೇಕು. ಮೋದಿಯಿಂದನೇ ನಮ್ಮ ಇಂಡಿಯಾ ಉದ್ಧಾರ ಆಗೋದು. ಓಕೆ, ಬೇರೆ ಯಾರೂ ಇಲ್ಲ. ಇದು ಮೋದಿ ಬಂದು ಹತ್ತು ವರ್ಷದಿಂದ ನಮ್ಮ ಇಂಡಿಯಾ ದೇಶ ಅನ್ನೋದು ಎಲ್ಲರೂ ತಿರುಗಿ ನೋಡ್ತಾರೆ, ಹೊರದೇಶದವ್ರು ಎಲ್ಲರೂ.
ಹೌದು, ಓಟ್ ಹಾಕಕ್ಕೆ.
ಅಂದ್ರೆ ಏನಾದರೂ ಒಪಿನಿಯನ್ ಏನಾದರೂ ಇದೆಯಾ? ಬಿಜೆಪಿ ಅಂದ್ರೆ ಈ ಕಡೆ ಎಲ್ಲ ತುಂಬಾ ಏನಾದರೂ ಅಭಿವೃದ್ಧಿ ಜಾಸ್ತಿ ಮಾಡಿದಾರಂತನಾ ಅಥವಾ?
ಏನಿಲ್ಲ, ಎಲ್ಲ ಟಿವಿಲೆಲ್ಲ ಬರೋದು ಅದೇ ಅಲ್ವಾ, ಬಿಜೆಪಿ ಬಿಜೆಪಿ ಅಂತಾರಲ್ವಾ, ಹಂಗಾಗಿ.
ಹಾಗಾಗಿ ಹಾಕ್ಬಿಡ್ತೀರಾ ಅಥವಾ ಮೋದಿ ಅವ್ರ ಬಗ್ಗೆ ಏನಾದರೂ ಅಭಿಮಾನ?
ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ವ.
ಹೌದಾ? ನಾಳೆ ನಿಮ್ದು ಓಟ್ ಎಲ್ಲಿ?
ನಮ್ಮದು ಸಂಗಮ್ ಸರ್ಕಲ್.
ಇಲ್ಲ.
ಬೇಕು. ಮೋದಿ ನಮ್ಮ ದೇಶದ ಒಂದು ಆಸ್ತಿ. ಅವರ ಅವ್ರ ಸ್ವಂತ ಆಸ್ತಿ ಏನೂ ಮಾಡ್ಕೊಂಡಿಲ್ಲ. ಅವ್ರು ಇರೋದೆಲ್ಲ ನಮ್ಮ ಜನತೆಗೆ ನಿಂತಿದ್ದಾರೆ. ಹಾಗಾಗಿ ಮೋದಿ ಮೋದಿಗೆ.
ಬಿಜೆಪಿ ಸರ್ಕಾರದ ಯುವಕರಿಗೆ ಅಷ್ಟೇ ಅವೈಲಬಿಲಿಟಿ ಇದೆ ಅಥವಾ ಪ್ರತಿಯೊಂದು ಹಿರಿಯರಿಗೂ ಯುವಕರಿಗೂ ಎಲ್ಲರಿಗೂ ಅವೈಲಬಿಲಿಟಿ ಇದ್ದಾರೆ ಅಂತ ಅನ್ಸುತ್ತೆ?
ಎಲ್ಲ ಯುವಕರು ಅದನ್ನೇ ಹೇಳ್ತೀನಿ ನೋಡಿ, ಮಕ್ಕಳಿಗೆ ಸ್ಕಾಲರ್ಶಿಪ್, ಮಕ್ಕಳು ಬಂದ್ರ ಹಿರಿಯರಿಗೆ ಠೇವಣಿ ದುಡ್ಡು, ಪೆನ್ಷನ್ ದುಡ್ಡು ಇಟ್ಟಿದ್ದು ದುಡ್ಡು ವಾಪಸ್ ಹಿರಿಯರಿಗೆ. ಮತ್ತು ಅಲ್ಲಿ ಮಂತ್ರಿ ಸೆರೆನಿಟಿ ಎಷ್ಟು ಜನಕ್ಕೆ ಫ್ಲ್ಯಾಟ್ಸ್ಗಳು ಹಾಳಾಗಿತ್ತು, ಸಾವಿರದ ಇನ್ನೂರು ಕೋಟಿ ತಂದು ಅವ್ರಿಗೆ ಫ್ಲ್ಯಾಟ್ ಕೊಟ್ಟು ಮನೆ ಮಾಡಿಸ್ತಾರೆ.
ಯಾರು ದೇವರು ಒಬ್ರು ಬಂದ್ರೆ ಹೆಚ್ಚು ಒಬ್ರು ಕಮ್ಮಿ ಏನು ಏನಿಲ್ಲ, ಯಾರು ಬಂದ್ರೆ ಇದೇನೆ.
ಯಾರು ಬರ್ರಿ ನೋಡೋಣ. ಎರಡು ಸಾವಿರ ರೂಪಾಯಿ ಏನಕ್ಕಾಗುತ್ತೆ? ಒಂದು ವಾರ ಹಿಂಗೆ ಹೋಗಿ ಹಿಂಗೆ ಬರೋಟೆ ಖಾಲಿ ಆಗ್ಬಿಡ್ತಿಲ್ಲ. ಮಕ್ಳಿಗೆ ಒಂದು ಬಟ್ಟೆ ಕೊಟ್ಟೋಟೆ ಖಾಲಿ ಆಗ್ಬಿಡ್ತಪ್ಪ.
ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ.
ಏನು ಭಾಗ್ಯಲಕ್ಷ್ಮಿನೇ, ಯಾವ ಗೃಹಲಕ್ಷ್ಮಿನೇ, ಯಾವ ಗೃಹಲಕ್ಷ್ಮಿನೇ ಇಲ್ಲ. ಏನು ಬರೋದು ಎರಡು ಸಾವಿರ ರೂಪಾಯಿ. ಅಕ್ಕಿ ದುಡ್ಡು ಬರ್ತೇನ್ರು, ಅದು ಬರಲ್ಲ ಅಕ್ಕಿ ದುಡ್ಡು. ಇನ್ನೇನು ಬರ್ತೇ? ಬರೀ ಎರಡು ಸಾವಿರ ರೂಪಾಯಿ. ಸಿಲಿಂಡ್ರುಗಳೆಲ್ಲ ಮಾಮೂಲಿನೇ ರೈಟ್.